ನಮಸ್ತೆ ಸ್ನೇಹಿತರೆ, ಮತ್ತೊಂದೆಡೆಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತವನ್ನು ಕೋರುತ್ತಾ ನಾನು ಇವತ್ತಿನ ತರಗತಿಯಲ್ಲಿ K-SET history 2024ರ ಪ್ರಶ್ನೆ ಪತ್ರಿಕೆಯ ಇಲಾಖೆಯ ಉತ್ತರವನ್ನೊಳಗೆ ತಮ್ಮೊಂದಿಗೆ ಡಿಸ್ಕಸ್ ಮಾಡ್ತಾ ಇದ್ದೀನಿ. ಆಲ್ರೆಡಿ ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ, ಇದಕ್ಕಿಂತ ಮುಂಚೆ ಒಂದು K-SET 1 to 15 ವರೆಗೆ ಇರ್ತಕ್ಕಂಥ ಪ್ರಶ್ನೆಗಳನ್ನು ಈಗ ಆಲ್ರೆಡಿ ನಾವೇನು ಮಾಡಿದ್ದೀವಿ ಅಂತಂದ್ರೆ ಬಿಡಿಸಿರುವಂಥದ್ದು. ತಾವು ಅದನ್ನು ಹೋಗಿ ಯೂಟ್ಯೂಬ್ ಚಾನಲಲ್ಲಿ ಚೆಕ್ ಮಾಡ್ಕೋಬೇಕಾಗಿ ತಮ್ಮಲ್ಲಿ ಒಂದು ಸಣ್ಣ ವಿನಂತಿಯನ್ನು ಮಾಡ್ಕೊಳ್ತಾ, ಅದರ ಜೊತೆಗೆ ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. K-SETಗೆ ಮತ್ತು KPSಗೆ ಮತ್ತು KEದ ಇರ್ತಕ್ಕಂಥ ಎಲ್ಲ ಎಕ್ಸಾಮ್ಗಳ ಸಂಪೂರ್ಣವಾಗಿರ್ತಕ್ಕಂಥ ಪ್ರಶ್ನೋತ್ತರಗಳ ಸರಣಿ ಜೊತೆಗೆ ಯಾವೆಲ್ಲ ಪರೀಕ್ಷೆಗೆ ಯಾವೆಲ್ಲ ಸಿಲೆಬಸ್ ಇರುತ್ತೆ ಮತ್ತು ಅದರ ಜೊತೆ ಕ್ವಶನ್ ಪೇಪರ್ ಏನು ಮತ್ತು ಯಾವ ರೀತಿ ತಯಾರಿ ಮಾಡಬೇಕು ಅಂತಕ್ಕಂಥ ವಿಚಾರಗಳನ್ನು ಕುರಿತು ತಮ್ಮೊಂದಿಗೆ ಅಪ್ಡೇಟನ್ನು ಕೊಡ್ತಾ ಇರ್ತೀವಿ. ಓಕೆ ಸ್ನೇಹಿತರೆ, ಬನ್ನಿ ಹಾಗಾದರೆ ಮೊದಲನೇ ಪ್ರಶ್ನೆಯನ್ನು ನೋಡೋಣ. ಇವತ್ತಿನ ಪ್ರಶ್ನೆ ಹೀಗಿದೆ. ಆಲ್ರೆಡಿ 50ನೇ ಪ್ರಶ್ನೆಯನ್ನು ನಾನು ನೋಡಿ ಆಯಿತು. ಇವತ್ತಿನ ತರಗತಿಯಲ್ಲಿ ನಾವೇನು ಮಾಡೋಣ ಅಂತಂದ್ರೆ 51ನೇ ಪ್ರಶ್ನೆಯಾಗಿರ್ತಕ್ಕಂಥದ್ದನ್ನು ನೋಡ್ತಾ ಹೋಗೋಣ. ನೋಡಿ, ಇಲ್ಲಿ 51 ಪ್ರಶ್ನೆಗೆ ಏನಿದೆ ಅಂತಂದ್ರೆ, ಈ ಕೆಳಗಿನ ಸ್ಮಾರಕಗಳನ್ನು ಕಾಲಾನುಕ್ರಮವಾಗಿ ಜೋಡಿಸಿ ಅಂತ ಕೇಳಿದ್ದಾರೆ. ಕಾಲಾನುಕ್ರಮ ಅಂತಂದ್ರೆ ವಿಸ್ವಿಯಿಂದ ನೋಡ್ತಾ ಹೋಗ್ಬೇಕಾಗಿರುತ್ತೆ, ಯಾವುದು ಮೊದಲಿದೆ, ಯಾವುದು ನಂತರ ಇದೆ, ಯಾವುದು ಆ ನಂತರ ಇದೆ ಅಂತಕ್ಕಂಥದ್ದು. ಸೊ 51 ಕ್ವಶನ್ಗೆ ಸರಿಯಾಗಿರ್ತಕ್ಕಂಥ ಆನ್ಸರ್ ಬಂದು answer is a 4, answer is a right ಅಂತ ಹೇಳ್ತಾ ಇದ್ದಾರೆ. ಸೊ ತಾವು ನೋಡ್ಬೋದು ಇಲ್ಲಿ ಮೊದಲಿಗೆ ಈ ಸ್ಮಾರಕಗಳ ಕಾಲಾನುಕ್ರಮವನ್ನು ನೋಡ್ತಾ ಹೋದಾದ್ರೆ ಹುಮಾಯೂನ ಗೋರಿ ಮೊದಲನೇದಾಗಿರುವಂಥದ್ದು. ನಂತರ ಬರುವಂಥದ್ದು ಯಾವುದು ಅಂತಂದ್ರೆ ಇತ್ಮದ್ ಉದ್ ದೌಲನ್ ಗೋರಿ, ನಂತರ ಬರುವಂಥದ್ದು ತಾಜ್ ಮಹಲ್, ನಂತರ ಬರುವಂಥದ್ದು ಬೀಬಿಕಾ ಮಕ್ಬಾರ ಅಂಥೇಳಿ ಬರುವಂಥದ್ದು. ಓಕೆ ಸ್ನೇಹಿತರೆ, ನಂತರ ಪ್ರಶ್ನೆ ನೋಡೋದನ್ನ 52 ಪ್ರಶ್ನೆಗೆ ಕೆಳಗಿನ ಅವುಗಳನ್ನು ಹೊಂದಿಸಿ ಬರೆಯಿರಿ ಅಂತ ಕೇಳಿದ್ದಾರೆ. 52ನೇ ಪ್ರಶ್ನೆಗೆ ಉತ್ತರ ಏನಿದೆ ಅಂತಕ್ಕಂಥದ್ದನ್ನು ನಾವು ನೋಡ್ತಾ ಹೋಗೋದಾದರೆ 52ನೇ ಪ್ರಶ್ನೆಗೆ answer D is the right answer ಅಂತ ಹೇಳ್ತಾರೆ. ಹಾಗಾದರೆ ಹೊಂದಿಸಿ ಬರೆಯೋದಾದರೆ ನೋಡೋಣ. A3 ಒಂದನೇದಕ್ಕೆ 3 ಇರುವಂಥದ್ದು ಸೋಫಿ ಶೇಖ್ ಮಂದಿರ ಅಂಥೇಳಿ. ಇನ್ನೊಂದು ಪೀರ್ ಅಂತಕ್ಕಂಥದ್ದು ಏನು ಅಂತ ಕೇಳಿದರೆ ಪೀರ್ ಅಂದರೆ ಗುರು ಅಂತ ಅರ್ಥ. ಇನ್ನು ದರ್ವಿಶ್ ಅಂದರೆ ಏನು ಅಂತಂದರೆ ದರ್ವಿಶ್ ಅಂದರೆ ಅನುಯಾಯಿ ಅಂದಂಗೆ. ಇನ್ನು ಫನ್ನ ಅಂತಂದ್ರೆ ಏನು ಅಂದರೆ ಫನ್ನ ಅಂತಕ್ಕಂಥದ್ದು ಪ್ರಾಣ ತ್ಯಾಗ ಅಂಥೇಳಿ ಬರುವಂಥದ್ದು. ಓಕೆ, ಇನ್ನು ನಂತರ ನೋಡಿ 53ನೇ ಪ್ರಶ್ನೆ, ಸಿದ್ಧರು ಚಳುವಳಿಯ ಚಳವಳಿಯು ಕೆಳಗಿನ ಯಾವ ವರ್ಗದೊಂದಿಗೆ ಸಂಬಂಧಿಸಿದೆ ಅಂತ ಕೇಳಿದ್ದಾರೆ. ಸಿದ್ಧರ ಚಳವಳಿಯು ಕೆಳಗಿನ ಯಾವ ವರ್ಗದೊಂದಿಗೆ ಸಂಬಂಧಿಸಿದೆ ಅಂತ ಕೇಳಿದ್ದಾರೆ. ಸಿದ್ಧರ ಚಳವಳಿಯು ಬಂದು ಶೈವ ಸಂತರು ಮತ್ತು ಅವರ ಚಳವಳಿಯಾಗಿರುವಂಥದ್ದು ಸಿದ್ಧರ ಚಳವಳಿ ಅಂತ ಹೇಳಿ ಕರೆಯುತ್ತಾರೆ. ಇನ್ನು 54ನೇ ಪ್ರಶ್ನೆ ನೋಡಿ, ಈ ಕೆಳಗಿನವರಲ್ಲಿ ಯಾವ ವಿದ್ವಾಂಸರು ಮೊಟ್ಟ ಮೊದಲ ಬಾರಿಗೆ ಕತೆಗಳನ್ನು ಪರ್ಷಿಯನ್ ಭಾಷೆಗೆ ತುರ್ಜಿಮೆ ಟ್ರಾನ್ಸ್ಲೇಟ್ ಮಾಡಿದವರು? ಗಿಳಿಯ ಪುಸ್ತಕ ಎಂದು ಪ್ರಸಿದ್ಧವಾಗಿರ್ತಕ್ಕಂಥ ಕೃತಿಯ ಭಾಷಾಂತಕರು ಯಾರು ಅಂತ ಕೇಳಿದ್ದಾರೆ. ಗಿಳಿಯ ಪುಸ್ತಕ ಅಂತಕ್ಕಂಥದ್ದು. ಸೊ ಈ 54ನೇ ಪ್ರಶ್ನೆಗೆ ಸರಿಯಾಗಿರ್ತಕ್ಕಂಥ ಉತ್ತರ ಯಾವುದು ಅಂದ್ರೆ ಜಿಯಾ ನಕ್ಷಾಬಿ ಅಂತಕ್ಕಂಥದ್ದು ಸರಿಯಾಗಿರ್ತಕ್ಕಂಥ ಉತ್ತರ. ಇನ್ನು ನಂತರ ಪ್ರಶ್ನೆ ನೋಡ್ರಿ, 55ನೇ ಪ್ರಶ್ನೆ ನೋಡಿ. 55ನೇ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ತಪ್ಪಾದ ಹೇಳಿಕೆಯನ್ನು ಗುರುತಿಸಿ ಅಂತ ಕೇಳಿದ್ದಾರೆ. ತಪ್ಪಾಗಿರ್ತಕ್ಕಂಥ ಹೇಳಿಕೆಯನ್ನು ಏನು ಮಾಡ್ರಿ ಅಂತ ಕೇಳಿದ್ದಾರೆ, ಗುರುತಿಸಿ ಅಂತ ಹೇಳಿದ್ದಾರೆ. ಉಪನಯನ ಸಂಸ್ಕಾರಗಳನ್ನು ಹಿಂದೂಗಳಲ್ಲಿ ಶಿಕ್ಷಣ ಪ್ರಾರಂಭ ಎಂದು ಗುರುತಿಸಲಾಗುತ್ತದೆ, ಇದು ಸರಿಯಾಗಿರುವಂಥದ್ದು. ಅದರ ಜೊತೆಗೆ ಮುಸ್ಲಿಮರು ತಮ್ಮ ಮಕ್ಕಳನ್ನು ಮಕ್ತಾಬ್ಗಳಿಗೆ ಕಳಿಸುತ್ತಿದ್ದರು, ಇದು ಸರಿ ಇರುವಂಥದ್ದು. ವಿದ್ವಾಂಸರು ಹಾಗೂ ವಿಜ್ಞಾನಿಗಳು ಹಕೀಂ ಫತುಲ್ಲಾ ಪಿರಾಜಿಯು ಭಾರತದಾದ್ಯಂತ ಧಾರ್ಮಿಕ ಶೈಕ್ಷಣಿಕ ಸಂಸ್ಥೆಗಳನ್ನು ಸ್ಥಾಪಿಸಿದನು ಅಂತ ಕೊಟ್ಟಿದ್ದಾರೆ, ಇದು ಕೂಡ ಸರಿಯಾಗಿರುವಂಥದ್ದು. ನಂತರ ಬರುವಂಥದ್ದು ನಾಸಿರುದ್ದೀನ್ ಮಹಮ್ಮದನು ದೆಹಲಿಯಲ್ಲಿ ನಾಸಿರಿಯಾ ಶಿಕ್ಷಣ ಸಂಸ್ಥೆಯನ್ನು ಸ್ಥಾಪಿಸಿದರು ಅಂತ ಕೊಟ್ಟಿದ್ದಾರೆ. ಸೊ ಇದು ಟೋಟಲಿ ರಾಂಗ್ ಇರುವಂಥದ್ದು. ಸೊ ಹಾಗಾದರೆ ಈ ಪ್ರಶ್ನೆಗೆ ಉತ್ತರ ಯಾವುದು ಅಂತಂದ್ರೆ 4 options is the right answer. ಇನ್ನು 56ನೇ ಪ್ರಶ್ನೆ ನೋಡ್ರಿ, ಕೆಳಗಿನವುಗಳನ್ನು ಹೊಂದಿಸಿ ಬರೆಯಿರಿ ಅಂತ ಕೊಟ್ಟಿದ್ದಾರೆ. ಕಾಬೂಲ್ದಾಗ ಕಾಬೂಲಿ ಬಾಗ್ ಮಸೀದಿ ಅಂತ ಕೊಟ್ಟಿದ್ದಾರೆ, ಕಾಬೂಲ್ ಬಾಗ್ ಮಸೀದಿ. ಸೊ 51 ಯಾವುದು ಇದರಲ್ಲಿ ಸರಿಯಾಗಿರುವಂಥ ಆಪ್ಷನ್ಸ್ ಅಂತ ನಾವು ನೋಡ ಹೋಗೋದಾದರೆ, ಈಗ 1 ಸೆಕೆಂಡ್ ರೀ, Options A is the right answer. So options A ಏನು ಹೇಳುತ್ತೆ ಅಂತಂದರೆ, ಒಂದನೇದೇನು ಹೇಳ್ತಾರೆ, ಕಾಬೂಲ್ ಬಾಗ್ ಮಸೀದಿ ಎಲ್ಲಿದೆ ಅಂತಂದರೆ ಇದನ್ನು ಯಾರು ಕಟ್ಟಿಸ್ತಾರೆ ಅಂದರೆ ಬಾಬರ್ ಕಟ್ಟಿಸ್ತಾನೆ. ದಿನ್ ಇ ಪನ್ನಾ ಅಂತಕ್ಕಂಥದ್ದನ್ನು ಯಾರು ಕಟ್ಟಿಸ್ತಾರೆ ಅಂದರೆ ಹುಮಾಯೂನ್ ಅವರ ಇದು ಲೈಬ್ರರಿ. ನಂತರ ಪುರಾನ್ ಖಾಲಿ ಅಂತಕ್ಕಂಥದ್ದು ಸ್ಮಾರಕವನ್ನು ಯಾರು ಕಟ್ಟಿಸ್ತಾರೆ ಅಂದರೆ ಶೇರ್ ಶಾ ಕಟ್ಟಿಸ್ತಾನೆ. ಇನ್ನು ಬುಲಂದ್ ದರ್ವಾಜವನ್ನು ಯಾರು ಕಟ್ಟಿಸ್ತಾರೆ ಅಂದರೆ ನಿಮಗೆ ಗೊತ್ತಿರುವಂಥದ್ದು ಅಕ್ಬರ್ ಅವರು ನಿರ್ಮಾಣ ಮಾಡಿರುವಂಥದ್ದು.
ಇನ್ನು 57ನೇ ಪ್ರಶ್ನೆ ನೋಡ್ರಿ, ಕೆಳಗಿನ ಭಕ್ತಿ ಪಂಥದ ಸಂತರನ್ನು ಕಾಲಾನುಕ್ರಮವಾಗಿ ಜೋಡಿಸಿರಿ ಅಂತ ಕೇಳಿದ್ದಾರೆ. ಭಕ್ತಿ ಪಂಥ ಸಂತರ ಕಾಲಾನುಕ್ರಮವಾಗಿ ಜೋಡಿಸಿರಿ ಅಂತ ಕೇಳಿದ್ದಾರೆ. ಇಲ್ಲಿ ಸರಿಯಾಗಿರ್ತಕ್ಕಂಥ ಆನ್ಸರ್ ಬಂದು 3 is the right answer ಅಂತ ಕೊಟ್ಟಿದ್ದಾರೆ. ಹಾಗಾದರೆ ಮೊದಲನೇದಾಗಿ ಬರುವಂಥವ್ರು ಯಾರು ಅಂತಂದರೆ ರಮಾನಂದರು ಬರುತ್ತಾರೆ. ನಂತರ ಬರುವಂಥವ್ರು ನಾಮದೇವ ಅಂತೇಳಿ ಬರ್ತಾರೆ. ನಂತರ ರಾಮಾನುಜರವರು ಬರ್ತಾರೆ. ನಂತರ ಚೈತನ್ಯರವರು ಬರುವಂಥದ್ದು. ಇನ್ನು ಚಿತ್ರಕಲೆಯಲ್ಲಿನ ಸಿಯಾಹಿ ಕಲ್ಮ್ ತಂತ್ರವು ಯಾರ ಆಳ್ವಿಕೆ ಅವಧಿಯಲ್ಲಿ ಹೆಚ್ಚು ಪ್ರಚಲಿತಕ್ಕೆ ಬಂದಿತ್ತು ಅಂತ ಕೇಳ್ತಾ ಇದ್ದಾರೆ. ಇಲ್ಲಿ 58ನೇ ಪ್ರಶ್ನೆಗೆ ಉತ್ತರ ಬಂದು 2, ಜಹಾಂಗೀರನ ಕಾಲಕ್ಕೆ ಬಂದಿರುವಂಥದ್ದು. ಜಹಾಂಗೀರನ ಕಾಲಕ್ಕೆ ಬಂದಿರುವಂಥದ್ದು. ಇನ್ನು 59ನೇ ಪ್ರಶ್ನೆ ನೋಡ್ರಿ. 59ನೇ ಪ್ರಶ್ನೆ ಏನು ಹೇಳುತ್ತೆ ಅಂತಂದ್ರೆ, ಈ women of pride the Devadasi heritage ಕೃತಿಯ ಕರ್ತೃ ಯಾರು ಅಂತ ಕೇಳಿದ್ದಾರೆ. ಇದರ ಕರ್ತೃ ಲಕ್ಷ್ಮೀ ವಿಶ್ವನಾಥನ್ ರವರು ಸರಿಯಾಗಿರ್ತಕ್ಕಂಥ ಉತ್ತರ. ಇನ್ನು 60ನೇ ಪ್ರಶ್ನೆ ನೋಡ್ರಿ, ಕೆಳಗಿನವುಗಳಲ್ಲಿ ಒಂದನ್ನ ಹೇಳಿಕೆಯು ಮತ್ತೊಂದು ಅವರ ವಿವರಣೆ ಅಂತ ಕೊಟ್ಟಿದ್ದಾರೆ. ಹೇಳಿಕೆ ಏನು ಹೇಳ್ತಾರೆ, ಅಮೀರ್ ಖುಸ್ರೋ ಸಬಕ್ ಇ ಹಿಂದ್ ಅಥವಾ ಭಾರತೀಯ ಶೈಲಿಯನ್ನ ರಚಿಸಿದನು ಅಂತ ಕೊಟ್ಟಿದ್ದಾರೆ. ವಿವರಣೆ, ಈತನ ಪ್ರಮುಖ ಸಾಹಿತ್ಯದ ರಚನೆಗಳೆಂದರೆ ಸಿಯಾರ್ ಆಲ್ ಔಲಿಯಾ ಹಾಗೂ ಫವೇದ್ ಉಲ್ ಫಾವದ್ ಅಂತಕ್ಕಂಥದ್ದು. ಸೊ 60ನೇ ಪ್ರಶ್ನೆಗೆ ಸರಿಯಾಗಿರ್ತಕ್ಕಂಥ ಉತ್ತರ ಯಾವುದು ಅಂತಂದ್ರೆ option C is the right answer. A ಸರಿಯಾಗಿದೆ, ಅದಕ್ಕೆ ಸರಿಯಾದ ಕಾರಣ ಕೂಡ ಇದೆ ಅಂತೇಳಿ ಹೇಳ್ತಾ ಇದ್ದಾರೆ. ಇನ್ನು ನೋಡ್ರಿ, ಇನ್ನು 61ನೇ ಪ್ರಶ್ನೆ ನೋಡಿ, ಭಾರತದ ವಿದ್ಯುತ್ ಕಾರ್ಯಗಳನ್ನು ಉತ್ತೇಜಿಸಲು 1784ರಲ್ಲಿ ಕೆಳಗಿನ ಯಾವುದನ್ನು ಸ್ಥಾಪಿಸಲಾಯಿತು ಅಂತ ಕೇಳಿದ್ದಾರೆ. ಸೊ 61ಗೆ ಸರಿಯಾಗಿರ್ತಕ್ಕಂಥ ಉತ್ತರ ಬಂದು 3, ಎಸೆಟಿಕ್ ಸೊಸೈಟಿಯನ್ನು ಸ್ಥಾಪಿಸಿರುವಂಥದ್ದು. ಇಲ್ಲೇನಾದ್ರು ಉತ್ಖನನ ಮಾಡೋದಕ್ಕೋಸ್ಕರ ಸ್ಥಾಪನೆ ಮಾಡೋದು. ಇನ್ನು ನಂತರ ಪ್ರಶ್ನೆ ನೋಡಿ, ಮಾರ್ಕ್ಸ್ ಗಾಂಧಿ ಆ್ಯಂಡ್ ಸೋಷಿಯಲಿಸಂ ಪುಸ್ತಕವನ್ನು ಬರೆದವರು ಯಾರು ಅಂತ ಕೇಳಿದ್ದಾರೆ. ಸೊ ಇದನ್ನು ಬರೆದವರು ರಾಮ್ ಮೋಹನ್ ರಾಮ್ ಮನೋಹರ್ ಲೋಹಿಯಾ ಅಂತಕ್ಕಂಥವ್ರು ಮಾರ್ಕ್ಸ್ ಗಾಂಧಿ ಆ್ಯಂಡ್ ಸೋಷಿಯಲಿಸಂ ಪುಸ್ತಕವನ್ನು ಬರೆದಿದ್ದಾರೆ. ಇನ್ನು ಕೆಳಗಿನ ಅವುಗಳಲ್ಲಿ ಯಾವುದು ಡಚ್ಚರ ಎರಡು ಪ್ರಮುಖ ವಸಾಹತುಗಳಾಗಿದ್ದವು ಅಂತ ಕೇಳಿದ್ದಾರೆ. 63ನೇ ಪ್ರಶ್ನೆಗೆ ಸರಿಯಾಗಿರ್ತಕ್ಕಂಥ ಉತ್ತರ 2, ಆಪ್ಷನ್ಸ್ is the right. ಡಚ್ಚರ ಎರಡು ಪ್ರಮುಖ ವಸಾಹತುಗಳು ಯಾವುವು ಅಂತಂದ್ರೆ ಒಂದು ಎರಡನೇ ಆಪ್ಷನ್ಸು, ಇನ್ನೊಂದು ಮೂರನೇ ಸಾಲೆಂಟ್ ಆಗಿರ್ಬೋದು. ಸಾಲೆಟ್ಸ್. ಓಕೆ. ಇನ್ನು 64ನೇ ಪ್ರಶ್ನೆ ರಾಜ್ಯ ಸಂಸ್ಥಾನಗಳು ಅಂತ ಇದೆ. 64ನೇ ಪ್ರಶ್ನೆ ರಾಜ್ಯ ಸಂಸ್ಥಾನಗಳು, ಸಾರಿ, 64ನೇ ಪ್ರಶ್ನೆ ರಾಜ್ಯ ಸಂಸ್ಥಾನಗಳು, ಇದಕ್ಕೆ ಸರಿಯಾಗಿರ್ತಕ್ಕಂಥ ಉತ್ತರ ಬಂದು options 2 is the right answer. ಅಂದರೆ 1 2 3 ಸರಿಯಾಗಿರುವಂಥದ್ದು. 1 2 3 ಇಲ್ಲಿ ಸರಿಯಾಗಿ ಇರುವಂಥದ್ದು.